ಮಹಾರಾಜ ಮತ್ತು ಮಹಾರಾಣಿ, ಧರ್ಮದ ಕಿರೀಟ. ಒಂದು ಕಾಲದಲ್ಲಿ Suvarnapura ಎಂಬ ಶ್ರೀಮಂತ ರಾಜ್ಯವಿತ್ತು. ಆ ರಾಜ್ಯವನ್ನು ಆಳುತ್ತಿದ್ದವರು ಮಹಾರಾಜ ವೀರಸಿಂಹ. ಅವರು ಶಕ್ತಿಶಾಲಿ ಯೋಧರಾಗಿದ್ದರೂ ಅವರ ಹೃದಯ ಜನರಿಗಾಗಿ ಬಡಿದಾಡುತ್ತಿತ್ತು. ಅವರ ಪಕ್ಕದಲ್ಲಿ ಸದಾ ನಿಂತಿದ್ದವರು ಮಹಾರಾಣಿ ಪದ್ಮಾವತಿ, ಬುದ್ಧಿವಂತಿಕೆ, ಕರುಣೆ ಮತ್ತು ಧೈರ್ಯದ ರೂಪ. ಮಹಾರಾಜರು ಯುದ್ಧದಲ್ಲಿ ರಾಜ್ಯವನ್ನು ಕಾಪಾಡುತ್ತಿದ್ದರೆ ಮಹಾರಾಣಿ ಅರಮನೆಯೊಳಗೆ ಕುಳಿತು ಜನರ ನೋವುಗಳನ್ನು ಕೇಳುತ್ತಿದ್ದಳು. ಬಡವರ ಕಣ್ಣೀರನ್ನು ನೋಡಿ ಅವಳ ಮನಸ್ಸು ಕಲುಷಿತವಾಗುತ್ತಿರಲಿಲ್ಲ. ಅವಳ ಆದೇಶದಿಂದ ಅನ್ನದಾನ, ವಿದ್ಯಾಭ್ಯಾಸ, ಆಸ್ಪತ್ರೆಗಳು ಸ್ಥಾಪಿಸಲ್ಪಟ್ಟವು. ಒಂದು ವರ್ಷ Suvarnapura ಕ್ಕೆ ಭಯಾನಕ ಬರ ಬಂತು. ಹೊಲಗಳು ಒಣಗಿದವು, ಜನರಲ್ಲಿ ಭಯ ಮನೆ ಮಾಡಿತು. ಕೆಲ ಮಂತ್ರಿಗಳು ತೆರಿಗೆ ಹೆಚ್ಚಿಸಬೇಕು ಎಂದು ಸಲಹೆ ನೀಡಿದರು. ಆದರೆ ಮಹಾರಾಣಿ ಪದ್ಮಾವತಿ ಎದ್ದು ನಿಂತು ಹೇಳಿದರು, ಜನರು ಬದುಕಿದ್ದರೆ ಮಾತ್ರ ರಾಜ್ಯ ಉಳಿಯುತ್ತದೆ. ಮಹಾರಾಜರು ಮಹಾರಾಣಿಯ ಮಾತಿಗೆ ಒಪ್ಪಿ ರಾಜಕೋಶವನ್ನು ತೆರೆದು ಜನರಿಗೆ ಆಹಾರ, ನೀರು, ಧಾನ್ಯಗಳನ್ನು ಹಂಚಿದರು. ಅರಮನೆಯಲ್ಲಿದ್ದ ಚಿನ್ನಾಭರಣಗಳನ್ನು ಮಾರಾಟ ಮಾಡಿ ಜನರ ನೆರವಿಗೆ ಬಳಸಿದರು. ಜನರ ಒಗ್ಗಟ್ಟು ಮತ್ತು ರಾಜದಂಪತಿಯ ತ್ಯಾಗದಿಂದ ಕೆಲವೇ ದಿನಗಳಲ್ಲಿ ಮಳೆ ಸುರಿಯಿತು. ರಾಜ್ಯ ಮತ್ತೆ ಹಸಿರಾಯಿತು. ಜನರು ಅರಮನೆಯ ಮುಂದೆ ನಿಂತು ಘೋಷಿಸಿದರು, ನಮಗೆ ಕಿರೀಟ ಬೇಡ, ಇಂಥ ಹೃದಯ ಇರುವ ರಾಜರಾಣಿ ಸಾಕು. ಆ ದಿನದಿಂದ Suvarnapura ವನ್ನು ಜನರು ಧರ್ಮದ ರಾಜ್ಯ ಎಂದು ಕರೆಯತೊಡಗಿದರು.